ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಜ್ಞಾನ ಕಾಶಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ದಿನದಲ್ಲಿ ನಾವು ಸುಮಾರು ಅರವತ್ತೊಂದು ಹಿಂದೆ ನಡೆರ್ತಕ್ಕಂತಹ ಪಿ ಎಸ್ ಐ question ಪೇಪರನ್ನು ನೋಡ್ತಾ ಹೋಗೋಣ. ಇನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇವತ್ತಿನ ದಿನದಲ್ಲಿ ನಾವು ಪಿ ಎಸ್ ಐ question ಪೇಪರನ್ನು ನೋಡ್ತಾ ಹೋಗೋಣ. ಪ್ರಶ್ನೆ ಒಂದು, ವಲ್ಲಭಾಯ್ ಪಟೇಲ್ ಅವರಿಗೆ ಸರ್ದಾರ್ ಎಂಬ ಬಿರುದು ಸೂಚಿಸಿದವರು ಯಾರು? ಇದರಲ್ಲಿ ಸರಿಯಾದ ಉತ್ತರ option D M K Gandhi. Next question ಎರಡು, ಆತ ತೀವ್ರವಾದಿಗಳ ವಿಚಾರಧಾರೆಯನ್ನು ಮತ್ತು ಕಾರ್ಯಯೋಜನೆಗಳನ್ನು ಅತ್ಯಂತ ಆಸಕ್ತಿಯಿಂದ ಸಾದರಪಡಿಸಿದ. ಆತನ ಚಿಂತನೆಯನ್ನು ಹಲವು ಸಮಯದ ನಂತರ ಗಾಂಧೀಜಿಯವರು ಅಳವಡಿಸಿಕೊಂಡರು. ಈ ಸಂದರ್ಭದಲ್ಲಿ ಉಲ್ಲೇಖಿಸಿದ ವ್ಯಕ್ತಿ? ಇದರಲ್ಲಿ ಸರಿಯಾದ ಉತ್ತರ option A Aurobindo Ghosh. Next question ಮೂರು, ಫೋಟೋಸಿಂಥೆಸಿಸ್ ಆಗಲು ಸೂಕ್ತವಾಗಿರುವ ಬೆಳಕು ಯಾವುದು? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಸೂರ್ಯನ ಬೆಳಕು. ನೆಕ್ಸ್ಟ್ ಕ್ವಶನ್ ನಾಲ್ಕು, ಪಾರ್ಲಿಮೆಂಟಿನ ಉಭಯ ಸದನಗಳ ಕಲಾಪದಲ್ಲಿ ಸದಸ್ಯರಲ್ಲದ ಕೆಳಕಂಡವರಲ್ಲಿ ಯಾರು ಭಾಗವಹಿಸಬಹುದು? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಅಟಾರ್ನಿ ಜನರಲ್, ಎಪ್ಪತ್ತಾರನೇ ವಿಧಿ ಹೇಳುತ್ತದೆ. ಪ್ರಶ್ನೆ ಐದು, ಕೇಂದ್ರ ಸಂಪುಟ ಸಭೆಯ ಅಧ್ಯಕ್ಷತೆ ವಹಿಸುವ ವ್ಯಕ್ತಿ? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರಧಾನಮಂತ್ರಿ. ನೆಕ್ಸ್ಟ್ ಕ್ವಶನ್ ಆರು, ಪಾರ್ಲಿಮೆಂಟಿನ ಸಂಯುಕ್ತ ಅಧಿವೇಶನದ ಅಧ್ಯಕ್ಷರು ಯಾರು? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಸಭಾಪತಿಯವರು. ನೆಕ್ಸ್ಟ್ ಕ್ವಶನ್ ಏಳು, ಯಾವುದೇ ವಸ್ತುವಿನ ಭಾರ? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಧ್ರುವ ಮತ್ತು ಮೇರುಗಳಲ್ಲಿ ಹೆಚ್ಚಾಗಿರುತ್ತದೆ. ನೆಕ್ಸ್ಟ್ ಕ್ವಶನ್ ಎಂಟು, ದಿಢೀರ್ ಚೈತನ್ಯ ತುಂಬಲು ಕ್ರೀಡಾಪಟುಗಳಿಗೆ ಏನು ನೀಡಬಹುದು? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಕಿತ್ತಳೆ. ನೆಕ್ಸ್ಟ್ ಕ್ವಶನ್ ಒಂಬತ್ತು, ವಾಯುವಿನ ಒತ್ತಡವನ್ನು ಅಳೆಯುವ ಮಾನ ಯಾವುದು? ಇದರಲ್ಲಿ ಸರಿಯಾದ ಉತ್ತರ option D barometer. Next question ಹನ್ನು ಹತ್ತು, ದ್ರಾವಣಗಳಲ್ಲಿ ಅತ್ಯಂತ ಹೆಚ್ಚು ವಿದ್ಯುತ್ ವಾಹಕ ಶಕ್ತಿ ಇರುವ ವಸ್ತು? ಆಪ್ಷನ್ ಬಿ ನೀರು. ನೆಕ್ಸ್ಟ್ ಕ್ವಶನ್ ಹನ್ನೊಂದು, ಬ್ಯಾಕ್ಟೀರಿಯಾಗಳಿಗೆ ಸೋಂಕು ತರುವ ನಂಜು? ಇದರಲ್ಲಿ ಸರಿಯಾದ ಉತ್ತರ option B chalcogen. Next question ಹನ್ನೆರಡು, ಬ್ಯಾಕ್ಟೀರಿಯಾಗಳಲ್ಲಿ ಇರುವ ಕ್ರೋಮೋಸೋಮ್ಗಳ ಸಂಖ್ಯೆ? ಸರಿಯಾದ ಉತ್ತರ ಆಪ್ಷನ್ ಬಿ ಒಂದು. ನೆಕ್ಸ್ಟ್ ಕ್ವಶನ್ ಹದಿಮೂರು, ಸಂವಿಧಾನದ ಯಾವುದೇ ಭಾಗಕ್ಕೆ ತಿದ್ದುಪಡಿ ತರುವಲ್ಲಿ ಲೋಕಸಭೆಯ ಅಧಿಕಾರವನ್ನು ಸ್ವೀಕರಿಸಿದ ಸಂವಿಧಾನದ ತಿದ್ದುಪಡಿ? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಇಪ್ಪತ್ನಾಲ್ಕನೇ ತಿದ್ದುಪಡಿ. ನೆಕ್ಸ್ಟ್ ಕ್ವಶನ್ ಹದಿನಾಲ್ಕು, ಮೇಲೆ ತಿಳಿಸಿದ ಬದಲಾವಣೆಗೆ ಪ್ರೇರಕವಾದ ಕಟ್ಲೆ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಇದಕ್ಕೆ ಸಂಬಂಧಿಸಿದೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಗೋಲಕ್ನಾಥ್ ಪ್ರಕರಣ. ನೆಕ್ಸ್ಟ್ ಕ್ವಶನ್ ಹದಿನೈದು, ರೈಲು ನಿಲ್ದಾಣದ ಮೂಲಕ ರೈಲು ವೇಗವಾಗಿ ಚಲಿಸುತ್ತದೆ. ಆ ಸಮಯ ರೈಲು ನಿಲ್ದಾಣದ ಪ್ಲಾಟ್ಫಾರ್ಮಲ್ಲಿ ನಿಂತಿರುವ ಓರ್ವ ಬಾಲಕನಿಗೆ ಬಹು ಸಮಯ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ರೈಲು ಹಳಿಯಿಂದ ಹಿಂದಕ್ಕೆ ಬೀಳುವಂತೆ ಆಗುತ್ತದೆ. ನೆಕ್ಸ್ಟ್ ಕ್ವಶನ್ ಹದಿನಾರು, ಬೆಟ್ಟ ಹತ್ತುತ್ತಿರುವ ವ್ಯಕ್ತಿಯು ಸ್ವಲ್ಪ ಹತ್ತುವಾಗ ಮುಂದೆ ಬಾಗಿರಲು ಕಾರಣ? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಸಮತೋಲನವನ್ನು ಕಾಪಾಡಿಕೊಳ್ಳಲು. ನೆಕ್ಸ್ಟ್ ಕ್ವಶನ್ ಹದಿನೇಳು, ಗುಂ ಈ ಗುಂಪಿಗೆ ಸೇರದ ರಸಭಾವಗಳನ್ನು ಗುರುತಿಸಿ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಗು ಕೋಪ. ನೆಕ್ಸ್ಟ್ ಕ್ವಶನ್ ಹದಿನೆಂಟು, ಗಾಂಧಾರದ ಪ್ರಮುಖ ಪೋಷಕರು? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಶಕರು ಮತ್ತು ಕುಶಾನರು. ಪ್ರಶ್ನೆ ಹತ್ತೊಂಬತ್ತು, ಭಾರತದಲ್ಲಿ ಮೊದಲ ಬಾರಿಗೆ ಪೂಜಿಸಲ್ಪಟ್ಟ ಮಾನವ ರೂಪಿ ವಿಗ್ರಹಗಳು? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಬುದ್ಧ.
ಪ್ರಶ್ನೆ ಇಪ್ಪತ್ತು, ಸಂಸ್ಕೃತದಲ್ಲಿ ಅಧಿಕೃತ ದಾಖಲಾಗಿರುವ ಅತ್ಯಂತ ಹಳೆಯ ಶಾಸನ ಯಾವುದು? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಜುನಾಗಢದ ಕಲ್ಲಿನ ಶಾಸನ. ನೆಕ್ಸ್ಟ್ ಕ್ವಶನ್ ಇಪ್ಪತ್ತೆರಡು, ಇಂಡಿಯಾ ದೇಶದ ಜನರನ್ನು ಸಚ್ಚರಿತ್ರರು ಆದರೆ ಶೀಘ್ರ ಕೋಪಿಗಳು ಎಂದು ವಿವರಿಸಿದಾತ ಯಾರು? ಇದರಲ್ಲಿ ಸರಿಯಾದ ಉತ್ತರ option C Hiuen Tsang. Next question ಇಪ್ಪತ್ತೆರಡು, ಈ ಶೃಂಖಲೆಯ ಮುಂದಿನ ಸಂಖ್ಯೆ ಒಂದು, ನಾಲ್ಕು, ಹದಿನಾರು, ಅರವತ್ನಾಲ್ಕು ಆದರೆ? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಎರಡುನೂರ ಐವತ್ತಾರು. ಪ್ರಶ್ನೆ ಇಪ್ಪತ್ತ್ಮೂರು, ಇಂಡಿಯಾ ಅನ್ನು nine five four nine one ಎಂದು ಸೂಚಿಸಿದರೆ ದೆಹಲಿಯನ್ನು ಈ ಕೆಳಕಂಡಂತೆ ಸೂಚಿಸಬಹುದು. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ. ನೆಕ್ಸ್ಟ್ ಕ್ವಶನ್ ಇಪ್ಪತ್ನಾಲ್ಕು, ಇಂದು ಗುರುವಾರವಾದರೆ ಮುನ್ನೂರ ಅರವತ್ತೈದು ದಿನಗಳ ನಂತರ ಬರುವ ವಾರ ಯಾವುದು? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಮಂಗಳವಾರ. ನೆಕ್ಸ್ಟ್ ಕ್ವಶನ್ ಇಪ್ಪತ್ತೈದು, ಎರಡು ದಾಳಗಳು ಒಟ್ಟಿಗೆ ಹಾಕಿದರೆ ಅವುಗಳಲ್ಲಿನ ಸಂಖ್ಯೆ ಒಟ್ಟು ಮೊತ್ತ ಏಳು ಆಗಲು ಇರುವ ಸಾಧ್ಯತೆ. ಇದರಲ್ಲಿ ಸರಿಯಾದ ಉತ್ತರ option B one by six. Next question ಇಪ್ಪತ್ತಾರು, ಐದು ಬಾರಿ ನಾಣ್ಯದ ಚಿಮ್ಮುವಿಕೆಯಲ್ಲಿ ಸತತ ಮೂರು ಬಾರಿ ನಾಣ್ಯದ ಮುಖ ಮೇಲ್ಮಾಗಿ ಮುಖ ಮೇಲಾಗಿ ಇರುವ ಸಾಧ್ಯತೆ. ಇದರಲ್ಲಿ ಸರಿಯಾದ ಉತ್ತರ option A three by ten. ಪ್ರಶ್ನೆ ಇಪ್ಪತ್ತೇಳು, ಕರ್ನಾಟಕ ಏಕೀಕರಣವಾದ ವರ್ಷ. ಇದರಲ್ಲಿ ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಐವತ್ತಾರು. ಕರ್ನಾಟಕ ಏಕೀಕರಣವಾದ ವರ್ಷ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಆಗಿರುತ್ತದೆ. ಪ್ರಶ್ನೆ ಇಪ್ಪತ್ತೆಂಟು, ಯಾಕುತ ಜನರ ಮೂಲ ವಾಸಸ್ಥಳ. ಇದರಲ್ಲಿ ಸರಿಯಾದ ಉತ್ತರ option C Iran. Next question ಇಪ್ಪತ್ತೊಂಬತ್ತು, ಯಾವ ರೀತಿ ಮಣ್ಣಿಗೆ ಮಣ್ಣಿಗೆ ಅತ್ಯಂತ ಕಡಿಮೆ ಮಟ್ಟದ ಸಾಗುವಳಿ ಅಗತ್ಯ? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ನೆರೆಮಣ್ಣು. ನೆಕ್ಸ್ಟ್ ಕ್ವಶನ್ ಮೂವತ್ತು, ಅತ್ಯಂತ ಹೆಚ್ಚು ಫಾಸ್ಫೇಟ್ ಉತ್ಪಾದನೆ ಆಗುವ ಸ್ಥಳ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಅಮೆರಿಕ ಸಂಯುಕ್ತ ಸಂಸ್ಥಾನ. ನೆಕ್ಸ್ಟ್ ಕ್ವಶನ್ ಮೂವತ್ತೊಂದು, ಇಂಡಸ್ ಕಣಿವೆಯಲ್ಲಿನ ನಾಗರಿಕತೆಯ ಅಂಶಗಳನ್ನು ಕೆಳಕಂಡ ಯಾವ ಪ್ರದೇಶದಲ್ಲಿ ಕಾಣಬಹುದು? Option A Sumer. Next question ಮೂವತ್ತೆರಡು, ನೈಪ್ ಎಂಬ ಪದ ಈ ಕೆಳಕಂಡ ವಿಷಯಕ್ಕೆ ಸಂಬಂಧಿಸಿದೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಭೂಮಿಯ ಒಳಪದರ. ಆಪ್ಷನ್ ಬಿ ಭೂಮಿಯ ಒಳಪದರ. ನೆಕ್ಸ್ಟ್ ಕ್ವಶನ್ ಮೂವತ್ತ್ಮೂರು, ಭಾರತದ ಬಹುಪಾಲು ಜನರು ಯಾವ ಜನಾಂಗದ ಗುಂಪಿಗೆ ಸೇರಿರುತ್ತಾರೆ? ಇದರಲ್ಲಿ ಸರಿಯಾದ ಉತ್ತರ option B Australoid. Next question ಮೂವತ್ತ್ನಾಲ್ಕು, ಸಿಂಧೂ ಗಂಗಾದ ಸಮತಲ ಭೂಮಿಯಲ್ಲಿ ಅತಿ ಸಾಮಾನ್ಯವಾಗಿರುವ ಮಣ್ಣಿನ ಗುಣ. ಆಪ್ಷನ್ ಎ ಜಂಬು ಮಣ್ಣು ಇದರಲ್ಲಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ಮೂವತ್ತೈದು, ಈ ಕೆಳಕಂಡ ರಾಜ್ಯಗಳಲ್ಲಿ ಯಾವುದು ಭೂಭಾಗ ಆವೃತ ರಾಜ್ಯ? ಇದರಲ್ಲಿ ಸರಿಯಾದ ಉತ್ತರ option B Bihar. Bihar. Next question ಮೂವತ್ತಾರು, ಹಿಮಪಾತ ಈ ಕೆಳಕಂಡ ಯಾವ ಭಾಗಗಳಲ್ಲಿ ವಿಶೇಷ ಲಕ್ಷಣವಾಗಿರುತ್ತದೆ? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಧ್ರುವ ಪ್ರದೇಶದಲ್ಲಿ. ನೆಕ್ಸ್ಟ್ ಕ್ವಶನ್ ಮೂವತ್ತೇಳು, ಅತ್ಯಂತ ಕನಿಷ್ಠ ದೂರವಿರುವ ಮಾರ್ಗದಲ್ಲಿ ಪ್ರಯಾಣ ಮಾಡಲು ಅನುಸರಿಸಬೇಕಾದ ಮಾರ್ಗ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ರೇಖಾಂಶವಾಗಿರುತ್ತದೆ. ನೆಕ್ಸ್ಟ್ ಕ್ವಶನ್ ಮೂವತ್ತೆಂಟು, ಸಿ ಐ ಎಸ್ ಸ್ವತಂತ್ರ ರಾಷ್ಟ್ರಗಳ ಕಾಮನ್ವೆಲ್ತ್ ಸದಸ್ಯ ಸದಸ್ಯ ಸಂಖ್ಯೆ ಎಷ್ಟು? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಹನ್ನೆರಡು ಸದಸ್ಯರು. ಪ್ರಶ್ನೆ ಮೂವತ್ತೊಂಬತ್ತು, ಸಾಮಾನ್ಯವಾದ ನಕ್ಷತ್ರವೊಂದರ ಅಪೇಕ್ಷಿತ ಅಪೇಕ್ಷಿತ ಜೀವಮಾನದ ಅವಧಿ. ಪ್ರಶ್ ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಹದಿನೈದು ಶತಕೋಟಿ ವರ್ಷಗಳು. ನೆಕ್ಸ್ಟ್ ಕ್ವಶನ್ ನಲವತ್ತು, ಭೂಮಿಗೆ ಬರುತ್ತಿರುವ ಸೂರ್ಯನ ಬೆಳಕಿನ ಹೊರಸೂಸುವಿಕೆಯ ವೈಜ್ಞಾನಿಕ ವಿವರ.
ಇದರಲ್ಲಿ ಸಿ ವಿಕಿರಣ. ನೆಕ್ಸ್ಟ್ ಕ್ವಶನ್ ನಲವತ್ತೊಂದು, ಅನಲೆಕ್ಟ್ ಎಂಬ ಪವಿತ್ರ ಗ್ರಂಥ ಯಾವ ತತ್ವದ ಪ್ರತೀಕ? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಕನ್ಫ್ಯೂಷಿಯಸ್ ತತ್ವ. ನೆಕ್ಸ್ಟ್ ಕ್ವಶನ್ ನಲವತ್ತೆರಡು, ತ್ರೀ ಪಾಯಿಂಟ್ ಸೆವೆನನ್ನು ಸೆವೆಂಟಿ ಫೈವ್ರಿಂದ ಭಾಗಿಸಿದರೆ? ಇದರಲ್ಲಿ ಸರಿಯಾದ ಉತ್ತರ option A zero point zero five. ಪ್ರಶ್ನೆ ನಲವತ್ತ್ಮೂರು, ಫೋರ್ಟಿ ಫೈವ್ ಅನುಪಾತ ಎಂಟು. ಸರಿ, ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಹತ್ತು. ಪ್ರಶ್ನೆ ನಲವತ್ತ್ನಾಲ್ಕು, ಈ ಕೆಳಕಂಡವುಗಳಲ್ಲಿ ಯಾವುದು ವಿಭಿನ್ನವಾದದ್ದು? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಅರವತ್ತ್ಮೂರು. ಮೂರು ಸಂಖ್ಯೆಗಳ ಒಂದು ಅನುಪಾತ ಎರಡು ಅನುಪಾತ ಪ್ರಮಾಣದ ಒಟ್ಟು ಮೊತ್ತ ಏಳ್ನೂರ ಐವತ್ತು. ಆ ಮೂರು ಸಂಖ್ಯೆಗಳ ವರ್ಗ ಸಂಖ್ಯೆಯ ಮೊತ್ತ ಆಪ್ಷನ್ ಸಿ ನಾಲ್ಕುನೂರ ಐವತ್ತು. ಆರು ಎ ಎಂಟು is equal to ಐವತ್ತ್ಮೂರು, ಐದು ಎ ಏಳು is equal to ನಲವತ್ತು ಆದರೆ? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಐವತ್ತೊಂಬತ್ತು. ನಲ್ ಗೋಡೆ ಒಂದರ ನಿರ್ಮಾಣ ಕಾರ್ಯವನ್ನು ಹತ್ತು ಜನರು ಎಂಟು ದಿನಗಳಲ್ಲಿ ಸಾಧಿಸಬಹುದು. ಅದೇ ಕೆಲಸವನ್ನು ಒನ್ ಬೈ ಟು ದಿನದಲ್ಲಿ ಮಾಡಲು ಬೇಕಾಗುವ ಕೆಲಸಗಾರರ ಸಂಖ್ಯೆ? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ನೂರ ಅರವತ್ತು. ಅರವತ್ತು ವಿದ್ಯಾರ್ಥಿಗಳಿರುವ ಒಂದು ವಿದಾಯ ಕೂಟದಲ್ಲಿ ಪ್ರತಿ ವಿದ್ಯಾರ್ಥಿಯು ಸಹ ಇತರ ಇನ್ನಿತರರೊಡನೆ ಹಸ್ತಲಾಘವ ನೀಡಿದರೆ ಒಟ್ಟು ಎಷ್ಟು ಬಾರಿ ಹಸ್ತಲಾಘವ ನೀಡಿದಂತೆ? ಹದಿನೇಳುನೂರ ಎಪ್ಪತ್ತು, ಆಪ್ಷನ್ ಡಿ. ಕೆಳಕಂಡವರಲ್ಲಿ ಯಾರು ಎಲ್ಲ ದುಂಡು ಮೇಜಿನ ಪರಿಷತ್ತಿನ ಸಭೆಗಳಲ್ಲಿ ಭಾಗವಹಿಸಿದವರು? ಇದರಲ್ಲಿ ಸರಿಯಾದ ಉತ್ತರ option B doctor B R Ambedkar ಅವರು ಮೂರು ಸುತ್ತಿನಲ್ಲಿ ಭಾಗವಹಿಸಿದವರು. ಪ್ರಶ್ನೆ ಐವತ್ತು, ಮೊಟ್ಟ ಮೊದಲ ಬಾರಿಗೆ ಏಷ್ಯನ್ ಕ್ರೀಡೆಗಳು ಎಲ್ಲಿ ನಡೆದವು? Option C Delhi. ಪ್ರಶ್ನೆ ಐವತ್ತೊಂದು, ಕುಂಭಮೇಳ ಪ್ರತಿ ಎಷ್ಟು ವರ್ಷಕ್ಕೊಮ್ಮೆ ಆಚರಿಸಲಾಗುತ್ತದೆ? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಪ್ರಯಾಗ್ರಾಜ್ನಲ್ಲಿ, ರೀಸೆಂಟ್ಲಿ ನ್ಯೂಸ್ನಲ್ಲಿದೆ. ಸಾರ್ಕ್ನ ಮೊದಲ ಶೃಂಗ ಸಮ್ಮೇಳನ ನಡೆದ ಸ್ಥಳ ಯಾವುದು? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಬಾಂಗ್ಲಾದೇಶದ ಢಾಕಾ. ನೆಕ್ಸ್ಟ್ ಕ್ವಶನ್ ಐವತ್ತ್ಮೂರು, ಪುರುಷ ಸೂಕ್ತವನ್ನು ಯಾವುದರಲ್ಲಿ ಕಾಣಬಹುದು? ಇದರಲ್ಲಿ ಸರಿಯಾದ ಉತ್ತರ option D Rigveda. Next question ಐವತ್ನಾಲ್ಕು, ಭಾರತದ ಸಂವಿಧಾನದ ಕರಡು ತಯಾರಿಕಾ ಸಮಿತಿಯ ಅಧ್ಯಕ್ಷರು ಯಾರು? ಇದರಲ್ಲಿ ಸರಿಯಾದ ಉತ್ತರ doctor B R Ambedkar, A option. ಪ್ರಶ್ನೆ ಐವತ್ತೈದು, ಭೂಮಿಯಲ್ಲಿ ಅತ್ಯಂತ ಕಿರಿದಾದ ಖಂಡ? Option A Australia. Next question ಐವತ್ತಾರು, ಸೌರವ್ಯೂಹದಲ್ಲಿ ಅತ್ಯಂತ ದೊಡ್ಡ ಗ್ರಹ ಯಾವುದು? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಗುರುಗ್ರಹ. ನೆಕ್ಸ್ಟ್ ಕ್ವಶನ್ ಐವತ್ತೇಳು, ಹತ್ತಿ ಎಳೆಯನ್ನು ಗಿಡದ ಕೆಳಕಂಡ ಭಾಗದಿಂದ ಪಡೆಯಲಾಗುತ್ತದೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಹಣ್ಣು ಅಥವಾ ಕಾಯಿ. ನೆಕ್ಸ್ಟ್ ಕ್ವಶನ್ ಐವತ್ತೆಂಟು, ಕೆಳಕಂಡವರಲ್ಲಿ ಯಾರನ್ನು ಫ್ಯೂರರ್ ಎಂದು ಗುರುತಿಸಲ್ಪಟ್ಟಿದ್ದು? ಇದರಲ್ಲಿ ಸರಿಯಾದ ಉತ್ತರ option D Hitler. Next question ಐವತ್ತೊಂಬತ್ತು, ಬುದ್ಧ ತನ್ನ ಪ್ರಥಮ ಬೋಧನೆ ಮಾಡಿದ ಸ್ಥಳ ಯಾವುದು? ಇದರಲ್ಲಿ ಸರಿಯಾದ ಉತ್ತರ option B Sarnath. Next question ಅರವತ್ತು, ಬಂಗಾಳದ ವಿಭಜನೆಯ ಕ್ರಮವನ್ನು ಬ್ರಿಟಿಷ್ ಸರ್ಕಾರ ಹಿಂದೆ ತೆಗೆದುಕೊಂಡ ವರ್ಷ ಯಾವುದು? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಕ್ರಿಸ್ತಶಕ ಹತ್ತೊಂಬತ್ತು ನೂರ ಹನ್ನೊಂದು. ನೆಕ್ಸ್ಟ್ ಕ್ವಶನ್ ಅರವತ್ತೊಂದು, ಭಾರತದ ಸಂವಿಧಾನದ ಅಳವಡಿಸಿ ಸಂವಿಧಾನವನ್ನು ಅಳವಡಿಸಲ್ಪಟ್ಟ ದಿನಾಂಕ ಯಾವುದು? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು. ಪ್ರಶ್ನೆ ಅರವತ್ತೆರಡು, ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ಸಂವಿಧಾನದಲ್ಲಿ ಆಸ್ತಿ ಹಕ್ಕನ್ನು ತೆಗೆದುಹಾಕಿದ ಕ್ರಮ ಯಾವುದು? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ನಲವತ್ನಾಲ್ಕನೇ ತಿದ್ದುಪಡಿ. ನೆಕ್ಸ್ಟ್ ಕ್ವಶನ್ ಅರವತ್ತ್ಮೂರು, ಲೋಥಾಲ್ ಇರುವ ಸ್ಥಳ ಯಾವುದು? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಗುಜರಾತ್, ಪ್ರಸ್ತುತ ಗುಜರಾತದಲ್ಲಿ.
ಪ್ರಶ್ನೆ ಅರವತ್ನಾಲ್ಕು, ಭಾರತದಲ್ಲಿ ಮೊದಲ ಬಾರಿಗೆ ಚಿನ್ನದ ನಾಣ್ಯವನ್ನು ಅಚ್ಚು ಹಾಕಿದವರು ಯಾರು? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಕುಶಾನರು. ನೆಕ್ಸ್ಟ್ ಕ್ವಶನ್ ಅರವತ್ತೈದು, ತ್ರಿರತ್ನಗಳ ಬಗ್ಗೆ ಒತ್ತು ನೀಡಿದವರು ಯಾರು? ಇದರಲ್ಲಿ ಸರಿಯಾದ ಉತ್ತರ option B Mahavira. Next question ಅರವತ್ತಾರು, ಕಳಿಂಗ ಯುದ್ಧದಿಂದ ಅಶೋಕನ ಮೇಲೆ ಆದ ಪ್ರಭಾವವನ್ನು ಕೆಳಕಂಡಲ್ಲಿ ಕಾಣಬಹುದು, ಶಿಲಾಶಾಸನಗಳಲ್ಲಿ ಕಾಣಬಹುದು. ನೆಕ್ಸ್ಟ್ ಕ್ವಶನ್ ಅರವತ್ತೇಳು, ತಮ್ಮ ಹೆಸರಿರುವ ನಾಣ್ಯಗಳನ್ನು ಮೊದಲ ಬಳಕೆಗೆ ತಂದ ರಾಜರು ಯಾರು? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಕುಶಾನರು. ನೆಕ್ಸ್ಟ್ ಕ್ವಶನ್ ಅರವತ್ತೆಂಟು, ಭಾರತದ ಸಂವಿಧಾನದಲ್ಲಿ ಆಪ್ಷನ್ ಎ ಏಕಪೌರತ್ವ ವ್ಯವಸ್ಥೆ ಇದೆ. ಪ್ರಶ್ನೆ ಅರವತ್ತೊಂಬತ್ತು, ರಾಜ್ಯ ನಿರ್ದೇಶಕ ತತ್ವ ಆದೇಶಗಳು. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಮೂಲಭೂತ ಹಕ್ಕುಗಳಿಗೆ ವ್ಯತಿರಿಕ್ತ ಆಗಿರದಲ್ಲಿ ಮಾತ್ರ ವ್ಯವಹಾರಾಧಿಕಾರ ಹಕ್ಕಿಗೆ ಒಳಪಟ್ಟವು. ನೆಕ್ಸ್ಟ್ ಕ್ವಶನ್ ಎಪ್ಪತ್ತು, ಸೆಂಟೋ ಸಂಸ್ಥೆ ಡ್ಯಾಶ್ಗೆ ಮುನ್ನ ಬಾಗ್ದಾದ್ ಒಪ್ಪಂದ ಎಂದು ಪ್ರಚಲಿತವಾಗಿತ್ತು. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಹತ್ತೊಂಬತ್ತು ನೂರ ಐವತ್ತೈದು. ಪ್ರಶ್ನೆ ಎಪ್ಪತ್ತೊಂದು, ಈ ಧೂಮಕೇತುಗಳಲ್ಲಿ ಯಾವುದು ಪ್ರತಿ ಎಪ್ಪತ್ತಾರು ವರ್ಷಗಳಿಗೊಮ್ಮೆ ಕಾಣಿಸಿಕೊಳ್ಳುತ್ತದೆ? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಹ್ಯಾಲಿ ಧೂಮಕೇತು. ನೆಕ್ಸ್ಟ್ ಕ್ವಶನ್ ಎಪ್ಪತ್ತೆರಡು, ಮೃತ್ಯು ಕಣಿವೆ ಎಂಬ ಭೂಭಾಗ ಅತ್ಯಂತ ಕೆಳಮಟ್ಟದ ಸ್ಥಳ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಉತ್ತರ ಅಮೆರಿಕ ಖಂಡದಲ್ಲಿದೆ. ನೆಕ್ಸ್ಟ್ ಕ್ವಶನ್ ಎಪ್ಪತ್ತ್ಮೂರು, ವಿಜಯನಗರ ಸಾಮ್ರಾಜ್ಯದ ಪತನ ಆದ ಯುದ್ಧ ಭೂಮಿ ಇರುವ ಸ್ಥಳ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ತಾಳಿಕೋಟೆ ರಕ್ಕಸತಗಂಡಿ. ನೆಕ್ಸ್ಟ್ ಕ್ವಶನ್ ಎಪ್ಪತ್ನಾಲ್ಕು, ಹಾಲಿ ಸಮಯ ಭಾರತದಲ್ಲಿರುವ ಉಚ್ಚ ನ್ಯಾಯಾಲಯಗಳು. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಹದಿನೆಂಟು, ಪ್ರಸ್ತುತ ಇಪ್ಪತ್ತೈದು ಉಚ್ಚ ನ್ಯಾಯಾಲಯಗಳಿವೆ. ನೆಕ್ಸ್ಟ್ ಕ್ವಶನ್ ಎಪ್ಪತ್ತೈದು, ಪ್ರಾಚೀನ ಶಿಲಾಯುಗದ ಕಾಲದ ಜನರ ಮುಖ್ಯ ಕಸುಬು. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಪ್ರಾಣಿಗಳ ಬೇಟೆ ಮತ್ತು ಆಹಾರ ಸಂಗ್ರಹಣೆ. ನೆಕ್ಸ್ಟ್ ಕ್ವಶನ್ ಎಪ್ಪತ್ತಾರು, ಸಟ್ಲೇಜ್ ನದಿಯು ಯಾವ ಪ್ರಮುಖ ನದಿಯ ಗುಂಪಿಗೆ ಸೇರಿದೆ? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಸಿಂಧು ನದಿ. ನೆಕ್ಸ್ಟ್ ಕ್ವಶನ್ ಎಪ್ಪತ್ತೇಳು, ಕಲ್ಲನ ವಿರಚಿತ ರಾಜತರಂಗಿಣಿ ತಿಳಿಸುವ ವಿಷಯ. ಆಪ್ಷನ್ ಬಿ ಕಾಶ್ಮೀರ ಚರಿತ್ರೆಯನ್ನು ತಿಳಿಸುತ್ತದೆ. ನೆಕ್ಸ್ಟ್ ಕ್ವಶನ್ ಎಪ್ಪತ್ತೆಂಟು, ಭಾರತ ಸಂವಿಧಾನದಲ್ಲಿ ಅನುಚ್ಛೇದಗಳ ಸಂಖ್ಯೆ ಎಷ್ಟು? ಉತ್ತರ ಡಿ ಆಪ್ಷನ್ ಡಿ ನಾಲ್ಕುನೂರಕ್ಕಿಂತ ಹೆಚ್ಚು. ನೆಕ್ಸ್ಟ್ ಕ್ವಶನ್ ಎಪ್ಪತ್ತೊಂಬತ್ತು, ಈ ಕೆಳಗಿನವುಗಳಲ್ಲಿ ಸ್ವಸ್ತಿಕ್ ಚಿಹ್ನೆ ಯಾವುದು? Option D. ಪ್ರಶ್ನೆ ಎಂಬತ್ತು, ಭಾರತ ಸಂವಿಧಾನವು ದೇಶವನ್ನು ಜಾತ್ಯತೀತ ಎಂದು ಘೋಷಿಸಿದೆ ಅಂದರೆ ಆಪ್ಷ ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ರಾಜ್ಯವು ಧಾರ್ಮಿಕ ಚಿಂತನೆಗಳು ಜನರ ವೈಯಕ್ತಿಕ ಅಂಶ ಎಂದು ಪರಿಗಣಿಸಿ. ನೆಕ್ಸ್ಟ್ ಕ್ವಶನ್ ಎಂಬತ್ತೊಂದು, ಸಂವಿಧಾನದಲ್ಲಿ ಎಷ್ಟು ರೀತಿಯ ತುರ್ತು ಪರಿಸ್ಥಿತಿಗಳಿಗೆ ಅವಕಾಶ ಇದೆ? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಮೂರು ರೀತಿ. ಪ್ರಶ್ನೆ ಎಂಬತ್ತೆರಡು, ಗದ್ದರ್ ಪಾರ್ಟಿಯ ಕೇಂದ್ರ ಸ್ಥಾನ ಇರುವ ಸ್ಥಳ ಯಾವುದು? ಇದರಲ್ಲಿ ಸರಿಯಾದ ಉತ್ತರ option D San Francisco. Next question ಎಂಬತ್ತ್ಮೂರು, ಹಾಲಿ ಸಮಯದಲ್ಲಿ ಕರ್ನಾಟಕ ಸರ್ಕಾರದಲ್ಲಿನ ಆಳುವ ಪಕ್ಷ ಯಾವುದು? ಇದರಲ್ಲಿ ಸರಿಯಾದ ಉತ್ತರ option D Congress. Next question ಎಂಬತ್ನಾಲ್ಕು, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸಿನ ಅಧ್ಯಕ್ಷ ಸ್ಥಾನವನ್ನು ಜವಾಹರ್ಲಾಲ್ ನೆಹರೂರವರು ಎಷ್ಟು ಬಾರಿ ವಹಿಸಿಕೊಂಡಿದ್ದಾರೆ? ನಾಲ್ಕು ಬಾರಿ ವಹಿಸಿಕೊಂಡಿದ್ದಾರೆ. ನೆಕ್ಸ್ಟ್ ಕ್ವಶನ್ ಎಂಬತ್ತೈದು, ಬ್ರಿಟಿಷ್ ಆಡಳಿತದ ಭಾರತದಲ್ಲಿ ಆಂಗ್ಲ ಭಾಷೆಯ ಅಳವಡಿಕೆಗೆ ಕಾರಣನಾದ ಗವರ್ನರ್ ಜನರಲ್ ಯಾರು? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಲಾರ್ಡ್ ಬೆಂಟಿಕ್ ಅವರು.
ಪ್ರಶ್ನೆ ಎಂಬತ್ತಾರು, ಸ್ವತಂತ್ರ ಸಂಗ್ರಾಮದಲ್ಲಿ ಹೆಸರು ಮಾಡಿದ ವಿದುರಾಶ್ವತ್ಥ ಇರುವ ಜಿಲ್ಲೆ ಯಾವುದು? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ, ಪ್ರಸ್ತುತ ಚಿಕ್ಕಬಳ್ಳಾಪುರನಲ್ಲಿದೆ. ಚಿಕ್ಕಬಳ್ಳಾಪುರನಲ್ಲಿ ಪ್ರಸ್ತುತ ವಿದುರಾಶ್ವತ್ಥವಿದೆ. ಪ್ರಶ್ನೆ ಎಂಬತ್ತೇಳು, ಸ್ಟ್ಯಾಫರ್ಡ್ ಕ್ರಿಪ್ಸ್ ಸದಸ್ಯನಾಗಿದ್ದ ಸಂಘಟನೆ ಯಾವುದು? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, ಲೇಬರ್ ಪಕ್ಷ. ನೆಕ್ಸ್ಟ್ ಕ್ವಶನ್ ಎಂಬತ್ತೆಂಟು, ಕಲ್ಕತ್ತಾದಿಂದ ದೆಹಲಿಗೆ ಬ್ರಿಟನ್ ಅಧಿಕಾರಾವಧಿ ಕೇಂದ್ರ ಸ್ಥಾನ ಬದಲಾವಣೆ ಪ್ರಸ್ತಾಪವನ್ನು ಮುಂದಿಟ್ಟ ಗವರ್ನರ್ ಜನರಲ್ ಯಾರು? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, ಲಾರ್ಡ್ ಹಾರ್ಡಿಂಜ್ ಹತ್ತೊಂಬತ್ತು ನೂರ ಹನ್ನೊಂದರಂದು ಪ್ರಸ್ತಾಪಪಡಿಸಿದರು. ಪ್ರಶ್ನೆ ಎಂಬತ್ತೊಂಬತ್ತು, ಗೋಖಲೆಯವರು ಆರಂಭಿಸಿದ ಭಾರತದ ಸರ್ವೆಂಟ್ಸ್ ಆಫ್ ಇಂಡಿಯಾ ಸೊಸೈಟಿ ಸಂಸ್ಥೆಗೆ ಈ ಒಂದು ವಿಷಯ ಗುರಿ ಆಗಿರಲಿಲ್ಲ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ, ಸ್ವದೇಶಿ ಮತ್ತು ಬಹಿಷ್ಕಾರ ಆಗಿರಲಿಲ್ಲ. ನೆಕ್ಸ್ಟ್ ಕ್ವಶನ್ ತೊಂಬತ್ತು, ಗೊಬ್ಬರ ಗ್ಯಾಸ್ನಲ್ಲಿ ಬಹುಪಾಲು ಇರುವ ಅಂಶ ಯಾವುದು? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ, ಮೀಥೇನ್ ಆಗಿರುತ್ತದೆ. ನೆಕ್ಸ್ಟ್ ಕ್ವಶನ್ ತೊಂಬತ್ತೊಂದು, ಹಣಕಾಸು ಮಸೂದೆಯನ್ನು ರಾಜ್ಯದ ವಿಧಾನಮಂಡಲದಲ್ಲಿ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, ಕೇವ ಕೇವಲ ವಿಧಾನಸಭೆಯಲ್ಲಿ ಮಾತ್ರ ಮಂಡಿಸಲಾಗುತ್ತದೆ ಹಣಕಾಸು ಮಸೂದೆಯನ್ನು. ನೆಕ್ಸ್ಟ್ ಕ್ವಶನ್ ತೊಂಬತ್ತೆರಡು, ಅಟಾರ್ನಿ ಜನರಲ್ ಅವರು ತಮ್ಮ ಹುದ್ದೆಯನ್ನು ಡ್ಯಾಶ್ ವರೆಗೂ ಅಲಂಕರಿಸಿರುತ್ತಾರೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, ರಾಷ್ಟ್ರಾಧ್ಯಕ್ಷರ ಅನುಮತಿಯ ಮೇರೆಗೆ ಅನಿರ್ದಿಷ್ಟ ಕಾಲವರೆಗೆ ವಹಿಸಿರುತ್ತಾರೆ. ನೆಕ್ಸ್ಟ್ ಕ್ವಶನ್ ತೊಂಬತ್ಮೂರು, ರಾಜ್ಯದ ರಾಜ್ಯಪಾಲರು. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, ರಾಜ್ಯದ ಮುಖ್ಯಸ್ಥರಾಗಿರ್ತಾರೆ. ನೆಕ್ಸ್ಟ್ ಕ್ವಶನ್ ತೊಂಬತ್ನಾಲ್ಕು, ಅಡಿಗೆ ಅನಿಲವನ್ನು ಸಿಲಿಂಡರ್ಗಳಲ್ಲಿ ಸರಬರಾಜು ಮಾಡಲ್ಪಡುವ ಆ ವಸ್ತು. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, ಮಿಶ್ರಣ. ನೆಕ್ಸ್ಟ್ ಕ್ವಶನ್ ತೊಂಬತ್ತೈದು, ಸಾಮಾನ್ಯ ವಯಸ್ಕ ವ್ಯಕ್ತಿಯ ಹೃದಯ ಪ್ರತಿ ನಿಮಿಷದ ಬಡಿತದ ಗತಿ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, ಎಪ್ಪತ್ತೆರಡು. ನೆಕ್ಸ್ಟ್ ಕ್ವಶನ್ ತೊಂಬತ್ತಾರು, ಬ್ಯಾಕ್ಟಿ ಬ್ಯಾಟ್ರಿಗಳಲ್ಲಿ ಬಳಸಲ್ಪಡುವ ಆಸಿಡ್. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, ಸಲ್ಫ್ಯೂರಿಕ್ ಆಸಿಡನ್ನು ಬಳಸುತ್ತಾರೆ. ನೆಕ್ಸ್ಟ್ ಕ್ವಶನ್ ತೊಂಬತ್ತೇಳು, ಕುದುರೆ ಮಸಾಲ ಸೊಪ್ಪು. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, ವಿಟಮಿನ್ಗಳು. ನೆಕ್ಸ್ಟ್ ಕ್ವಶನ್ ತೊಂಬತ್ತೆಂಟು, ಸೈಮನ್ ಆಯೋಗವನ್ನು ರಚಿಸಿದಾಗ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, ಇರ್ವಿನ್ ಇಂಡಿಯಾದ ವೈಸರಾಯ ಆಗಿದ್ದ ಕಾಲದಲ್ಲಿ ಸೈಮನ್. ಪ್ರಶ್ನೆ ತೊಂಬತ್ತೊಂಬತ್ತು, ಗಾಂಧಿ ಇರ್ವಿನ್ ಒಪ್ಪಂದ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, ಹಿಂಸೆಯ ಆರೋಪವನ್ನು ಆರೋಪ ಹೊತ್ತವರನ್ನು ಹೊರತುಪಡಿಸಿ ಇತರರ ಬಿಡುಗಡೆಗೆ ನಿರ್ಣಯಿಸಿತು ಗಾಂಧಿ ಇರ್ವಿನ್ ಒಪ್ಪಂದ. ನೆಕ್ಸ್ಟ್ ಕ್ವಶನ್ ನೂರು, ಬ್ರಿಟಿಷ್ ಸರ್ಕಾರವು ಸಮಾನ ವೇದಿಕೆಯಲ್ಲಿ ರಾಜದ್ರೋಹ ಮಾಡುವ ಸನ್ಯಾಸಿ ಅಂದರೆ ಮಹಾತ್ಮ ಗಾಂಧೀಜಿಯವರೊಡನೆ ಫೆಬ್ರವರಿ ಮಾರ್ಚ್ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಚರ್ಚೆ ಬೇಡ ಎಂದು ವಿರೋಧ ವ್ಯಕ್ತಪಡಿಸಿದ ವ್ಯಕ್ತಿ. ಇದರಲ್ಲಿ ಸರಿಯಾದ ಉತ್ತರ option B, Winston Churchill. So ಇದಿಷ್ಟು ಹಿಂದೆ ನಡೆದಿರ್ತಕ್ಕಂಥ ಹತ್ತೊಂಬತ್ತು ನೂರ ತೊಂಬತ್ತೆಂಟರ P S I question paper ಆಗಿರ್ತದೆ. ಇನ್ನೂ ಸುಮಾರು ಅರವತ್ತೊಂದು ಕ್ವಶನ್ ಪೇಪರ್ಗಳಿವೆ. ದಿನಾಲು ಒಂದರಂತೆ ಬಿಡಿಸ್ತಾ ಹೋಗ್ತೇನೆ. ಈ ನಮ್ಮ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಾಹಿತಿ ಇಷ್ಟ ಆದರೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಜೈ ಹಿಂದ್.